ನನ್ನ ವಿಶ್ವಕರ್ಮ ಬಂದವರೆಲ್ಲರೂ ಇದಕ್ಕೆ ಸಹಕರಿಸಿ ಜನಗಣನೆಗೆ ಬಂದಾಗ ನಾನು ತಿಳಿಸಿದ ಹಾಗೆ ಅಂಕಿಅಂಶಗಳನ್ನು ನೀವು ಬರೆಸಿ ಕಾಲಮ್ನೊಳಗೆ ಬರೆಸಿ, ಕಾಲಮ್ನೊಳಗೆ 9,
9ರಲ್ಲಿ
ಆಮೇಲೆ ಜಾತಿ ವಿಶ್ವಕರ್ಮ,
10ರಲ್ಲಿ ಕಾಲಮ್ 10ರಲ್ಲಿ ವಿಶ್ವಕರ್ಮ, 9ರಲ್ಲಿ
ಅದು ವಿಶ್ವಕರ್ಮ ಅಂತ ಬರಿಬೇಕು. ಕೋಡ್ ಸಂಖ್ಯೆ A1538. ಆಮೇಲೆ ಧರ್ಮ ಹಿಂದೂ, ರಾಷ್ಟ್ರೀಯತೆ ಭಾರತೀಯ. ಇಷ್ಟು ನಮ್ಮವರು ಜನಗಣನೆಗೆ ಬಂದಾಗ ಇದನ್ನೆಲ್ಲ ಫಿಲಪ್ ಮಾಡಿ, ಆಮೇಲೆ ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಎಲ್ಲನೂ 60 ಪ್ರಶ್ನೆ ಕೇಳ್ತಾರೆ, ಅದಕ್ಕೆಲ್ಲ ಅವರು ಸಹ ಉತ್ತರ ಕೊಟ್ಟು ಇದೆಲ್ಲ ಬರೆಸ್ಬೇಕಾಗಿ.
ಅವರಿಗೆ ಕಾಲಮ್ ನಂಬರ್ 9ರಲ್ಲಿ ಹಿಂದೂ ಎಂದು, 10ರಲ್ಲಿ ವಿಶ್ವಕರ್ಮ ಎಂದು, ಆಮೇಲೆ ಉಪಜಾತಿಯಲ್ಲೂ ಸಹ ವಿಶ್ವಕರ್ಮ ಎಂದು ನಮೂದಿಸಲು ಅವರು ಕೇಳುವಂತಹ ಮಾಹಿತಿಯನ್ನು ಅವರಿಗೆ ಒದಗಿಸಿ ನಮ್ಮ ಜಾತಿಯ ಜನಸಂಖ್ಯೆಯನ್ನು ಸರಿಯಾಗಿ ನಿಗದಿಪಡಿಸಲು ಕೋರಲಾಗಿದೆ. ಹಾಲಿ ಬರೀ 35 ಲಕ್ಷ ಜನಸಂಖ್ಯೆ ಇದ್ದು ಕರ್ನಾಟಕ ರಾಜ್ಯದಲ್ಲಿ ಬರೀ 15 ಲಕ್ಷ ಎಂದು ನಮೂದಾಗಿರುತ್ತೆ. ಕಾರಣ ಉಪಜಾತಿಗಳನ್ನು ನಮೂದಿಸಿರುವುದರಿಂದ ಆ ಉಪಜಾತಿಗಳನ್ನು ಬೇರ್ಪಡಿಸುವ ಸಲುವಾಗಿ ವಿಶ್ವಕರ್ಮ ಜನಸಂಖ್ಯೆಯು ತುಂಬ ಕಡಿಮೆಯಾಗಿದೆ. ಆದ್ದರಿಂದ ವಿಶ್ವಕರ್ಮ ಜನಾಂಗದಲ್ಲೇ ಬರುವಂಥ ಈ ಉಪಜಾತಿಗಳನ್ನು ಎಲ್ಲವನ್ನೂ ಅದರ ಅಡಿಯಲ್ಲೇ ಬರುತ್ತೆ. ಆದ್ದರಿಂದ ಯಾರು ಉಪಜಾತಿಗಳನ್ನು ನಮೂದಿಸದೆ ವಿಶ್ವಕರ್ಮ ಎಂದೇ ನಮೂದಿಸಲು ಕೋರಿದೆ.
ಈಗ ಜನಗಣತಿಯಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಒಬ್ಬೊಬ್ಬರು ಒಂದೊಂದು, ನಾವು 4-5 ಪಂಗಡಗಳಿವೆ. ವಿಶ್ವಕರ್ಮ ಜನಾಂಗದಲ್ಲೂ ಕೂಡ 4-5 ಪಂಗಡಗಳಿದ್ದಾವೆ. ಹಂಗಾಗ್ಬಿಟ್ಟು ಅವರವ್ರ ಉಪ ಪಂಗಡಗಳನ್ನ ಅವ್ರು ಹೇಳಿದಾಗ ಸರ್ಕಾರಕ್ಕೂ ಕೂಡ ತುಂಬಾ ಒಂದು ವ್ಯತ್ಯಾಸ ಆಗ್ಬಿಟ್ಟಿದೆ. ಅವರಿಗೆ ಎಷ್ಟು ಜನಾಂಗ ಅವರೇ ಅನ್ನೋದನ್ನು ಅವರು ಗಣನೆಗೆ ತಗೊಳಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ಕೆಲವರು ಲಿಂಗಾಯತ ಆಚಾರ ಇದ್ದಾರೆ, ಕೆಲವರು ಜನಿವಾರ ಹಾಕೊಳ್ಳೋ ಆಚಾರ ಇದ್ದಾರೆ, ನಮ್ಮಲ್ಲಿ ಕೆಲವರು ಕಬ್ಬಿಣದ ಕೆಲಸ ಮಾಡ್ತಕ್ಕಂಥ ಆಚಾರ ಇದ್ದಾರೆ. ನಾವೇನು ಅನ್ಕೊಂಬಿಟ್ಟಿದ್ದೀವಿ, ನಾವು ಕೆಲವರು ಅಂದರೆ ಅಯ್ಯೋ ನಾವು ಆ ಪಂಗಡ ಬೇರೆ ಈ ಪಂಗಡ ಬೇರೆ ಅನ್ನೋ ಒಂದು ಮನೋಭಾವ ನಮ್ಮ ಜನಗಳಿಗೆ, ನಮ್ಮ ಗ್ರಾಮಾಂತರದ ಜನಗಳಿಗೆ ಬಂದ್ಬಿಟ್ಟಿದೆ. ಈಗ ಯಾವ ಮನೆಯಲ್ಲೂ ಮನೆಯಲ್ಲಿ ಸುಮಾರು ಜನ ಯಾರು ಇರೋದಿಲ್ಲ. ಬೆಳಗ್ಗೆನೆ ಕೆಲಸ ಕೊಟ್ಟೋಗ್ತಾರೆ, ಸಾಯಂಕಾಲ ಅವ್ರು ಬರ್ತಾರೆ. ಸಾಯಂಕಾಲ ಬರೋ ಹೊತ್ತಿಗೆ ಇವರು ಸ್ಕೂಲ್ ಟೀಚರ್ಸು ಅಥವಾ ಇನ್ನು ಯಾವುದನ್ನ ಸರ್ಕಾರ ನೇಮಕಾತಿ ಮಾಡಿರ್ತಾರೋ ಅವ್ರ ಮನೆ ಬಾಗಿಲಿಗೆ ಬರ್ತಾರೆ, ಬಾಗಿಲು ತಟ್ತಾರೆ. ಯಾರೋ ಒಬ್ಬರೋ ಇಬ್ಬರೋ ಇದ್ದಾಗ ಅವ್ರು ಕೇಳ್ತಾರೆ, ಹೋಗ್ಬೇಕು, ಅವ್ರ ಮನೆ ಹೊರಟೋಗ್ತಾರೆ. ಅವ್ರ ಆಫೀಸರ್ಗಳು ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಹಂಗಾಗಿ ಸರ್ಕಾರಕ್ಕೆ ನಾವು ಕರೆಕ್ಟಾಗಿ ನಾವು ಇಷ್ಟು ಜನ ಇದ್ದೀವಿ, ಇಷ್ಟು ನಮ್ಮ ಜನಸಂಖ್ಯೆ ಇದೆ, ಇಷ್ಟು ಲಕ್ಷ ಇದೆ ಅಂತ ಕರೆಕ್ಟಾಗಿ ಗೊತ್ತಾಗ್ತಾನೆ ಇಲ್ಲ. ಹಂಗಾಗಿ ಪ್ರತಿಯೊಬ್ಬರು ಮನೆಯಲ್ಲಿ ಯಾರು ಇರ್ತೀರಿ, ಆ ವಿಶ್ವಕರ್ಮ ಜನಾಂಗದವರೇ ಯಾರು ಇರ್ತೀರಿ, ಅವರು ಕರೆಕ್ಟಾಗಿ ಅವ್ರಿಗೆ ಹೇಳ್ಬೇಕು, ನಾವಿಷ್ಟು ಜನ ಇದ್ದೀವಿ, ನಾವು ವಿಶ್ವಕರ್ಮದವರು, ನಮ್ಮ ಉಪಜಾತಿ ಕೂಡ ವಿಶ್ವಕರ್ಮ ಅಂತಲೇ ಹೇಳಬೇಕು. ಹಿಂದೂ ಮತ್ತು ನಾವು ಭಾರತೀಯರು, ಇದು ಇರಲೇಬೇಕು. ಹಂಗಾಗ್ಬಿಟ್ಟು ಪ್ರತಿಯೊಬ್ಬರಲ್ಲೂ ನಾವು ಕೇಳ್ಕೊಳ್ಳೋದು ಅದೇನೆ, ಮನೆಗೆ ಶಿಕ್ಷಕರಾಗಿರಲಿ ಅಧಿಕಾರಿಗಳಾಗಲಿ ಬಂದಾಗ ನಾವು ಮನೇಲಿ ಇರ್ತಕ್ಕಂಥವ್ರೆ, ಮನೇಲಿ ಇಲ್ಲದೆ ಇರೋರು ಬಂದು ಉತ್ತರ ಕೊಡೋಕ್ಕಾಗಲ್ಲ. ಮನೇಲಿ ಯಾರು ಇರ್ತಾರೋ ಅವರೇನೆ ಪ್ರತಿಯೊಬ್ಬರಿಗೂ ಗೊತ್ತಿರ್ತಾರೆ, ನಮ್ಮ ಮನೆಗೆ ಇಷ್ಟು ಜನ ಇದ್ದಾರೆ, ಇಷ್ಟು ಜನ ವೋಟರ್ಸ್ ಇದ್ದಾರೆ, ಇಷ್ಟು ಜನ ವೋಟ್ ಹಾಕ್ತಾರೆ, ಇಷ್ಟು ಜನ ಮಕ್ಕಳು ಓದ್ತಾವ್ರೆ, ಇಷ್ಟು ಜನ ವಯಸ್ಸಾಗಿರೋರು ಇದ್ದಾರೆ ಅಂತ ಎಲ್ಲ ಗೊತ್ತೇ ಇರುತ್ತೆ ಮನೇಲಿ ಇರ್ತಕ್ಕಂಥವ್ರು. ಅವರು ಕ್ಲೀನಾಗಿ ಮಾಹಿತಿನ ಕೊಡಬೇಕು, ವಿಶ್ವಕರ್ಮ ಅಂತಲೇ ನಮೂದನೆ ಮಾಡಬೇಕು ಅನ್ನೋ ಒಂದು ಮಾತನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.